ಏನು, ಚೌತಿಯಂದು ಚಂದ್ರನ ನೋಡಬಾರ್ದಾ? ಹೌದು, ಚೌತಿಯಂದು ಚಂದ್ರನನ್ನು ನೋಡಿದಾಗ ಬರುವ ಸಂಕಷ್ಟ ಸಾಕ್ಷಾತ್ ಶ್ರೀಕೃಷ್ಣನಿಗೂ ಅನುಭವಿಸಬೇಕಾಯಿತು. ಈ ಕುರಿತಾದ ಕಥೆ ಇಲ್ಲಿದೆ. ಸೂರ್ಯನ ಕುರಿತಾಗಿ ತಪಸ್ಸನ್ನು ಮಾಡಿ ಶಮಂತಕ ಮಣಿಯನ್ನು ವರವಾಗಿ ಪಡೆದ ಸತ್ರಾಜಿತನು ಶ್ರೀಕೃಷ್ಣನ ದ್ವಾರಕೆಗೆ ಬಂದನು. ಸೂರ್ಯನ ಪ್ರಭೆಗೆ ಸಮನಾದ ಆ ಶಮಂತಕ ಮಣಿಯ ಪ್ರಭೆಯನ್ನು ಕಂಡು ಎಲ್ಲ ಸಭಿಕರು ನಿಬ್ಬೆರಗಾದರೆ, ಶ್ರೀಕೃಷ್ಣನು ಈ ಮಣಿ ದ್ವಾರಕೆಯ ಖಜಾನೆಯಲ್ಲಿದ್ದರೆ ಇನ್ನೂ ಶೋಭೆ ಹೊಂದುತ್ತದೆ ಎಂದನು. ಸತ್ರಾಜಿತನು ಸಜ್ಜನನಾಗಿಯೇ ಇದ್ದರೂ ಆತ ಆ ಮಣಿಯನ್ನು ಕೊಡಲು ನಿರಾಕರಿಸಿದನು. ಹೀಗೆ ಒಂದು ದಿನ ಸತ್ರಾಜಿತನ ಸಹೋದರ ಪ್ರಸೇನನು ಶಮಂತಕ ಮಣಿಯನ್ನು ಧರಿಸಿ ಬೇಟೆಗೆ ಹೊರಟವ ಹಿಂದಿರುಗಲೇ ಇಲ್ಲ. ಈಗ ಎಲ್ಲರ ಅನುಮಾನ ಕೃಷ್ಣನೆಡೆಗೆ ತಿರುಗಿತು. ಸತ್ರಾಜಿತನು ಶಮಂತಕ ಮಣಿ ಕೊಡಲು ನಿರಾಕರಿಸಿದ್ದಕ್ಕೆ ಪ್ರಸೇನನು ಬೇಟೆಗೆ ಹೊರಟ ಸಂದರ್ಭದಲ್ಲಿ ಕೃಷ್ಣನು ಆತನನ್ನು ಕೊಂದು ಶಮಂತಕ ಮಣಿಯನ್ನು ವಶಪಡಿಸಿಕೊಂಡನಂತೆ ಎಂಬ ವದಂತಿ.
ಈಗ
ತನ್ನನ್ನು ಸಮರ್ಥಿಸಿಕೊಂಡು ಪ್ರಯೋಜನವಿಲ್ಲ ಎಂದು ಅರಿತ ಕೃಷ್ಣನು ಯಾದವ ಸೇನೆಯೊಂದಿಗೆ ಸತ್ಯಾನ್ವೇಷಣೆಗೆ ಹೊರಟನು. ಆದರೆ ಅಲ್ಲಿ ಕಂಡುಬಂದ ದೃಶ್ಯ ಪ್ರಸೇನನ ಹಾಗೂ ಪ್ರಸೇನನನ್ನು ಕೊಂದ ಸಿಂಹದ ಕಳೇಬರ. ಹಾಗಾದರೆ ಶಮಂತಕ ಮಣಿಯೆಲ್ಲಿ? ಸುತ್ತಲೂ ಕಣ್ಣು ಹಾಯಿಸುವಾಗ ಒಂದಷ್ಟು ದೂರದ ಆಚೆ ಕರಡಿಯ ಹೆಜ್ಜೆ ಗುರುತನ್ನು ಕಂಡ ಕೃಷ್ಣ ನಡೆದದ್ದು ಒಂದು ಗುಹೆಯೆಡೆಗೆ. ಆದರೆ ಅಲ್ಲಿ ಒಂದು ಸುಂದರ ಸ್ತ್ರೀ ಶಮಂತಕ ಮಣಿಯೊಂದಿಗೆ ಆಟವಾಡುತ್ತಿದ್ದಳು. ಆಗ ಅಲ್ಲಿಗೆ ಧಾವಿಸಿದ ಜಾಂಬವಂತನನ್ನು ಕುರಿತು ಕೃಷ್ಣನು ನಡೆದ ಎಲ್ಲ ಸಂಗತಿಯನ್ನು ವಿವರಿಸಿದ. ಆದರೆ ಜಾಂಬವಂತನು ಮಣಿಯನ್ನು ಕೊಡಲು ನಿರಾಕರಿಸಿದ್ದಕ್ಕೆ ಶ್ರೀಕೃಷ್ಣನು ಪಾಂಚಜನ್ಯವನ್ನು ಊದುವ ಮೂಲಕ ಯುದ್ಧಕ್ಕೆ ಆಹ್ವಾನ ನೀಡಿದನು. ಕೃಷ್ಣನು ಇಪ್ಪತ್ತೊಂದು ದಿನಗಳ ಕಾಲ ಜಾಂಬವಂತನೊಂದಿಗೆ ಯುದ್ಧ ಮಾಡಿದ. ಅನ್ನಾಹಾರಗಳಿಲ್ಲದೆ ಸತತ ಯುದ್ಧ ಮಾಡಿ ತನ್ನೆದುರಿಗೆ ಸೋಲದ ದ್ವಾರಕಾಧೀಶನನ್ನು ನೋಡಿ, ಇದು ತ್ರೇತಾಯುಗದ ನನ್ನ ಸ್ವಾಮಿ ಶ್ರೀರಾಮನಲ್ಲದೆ ಬೇರಾರೂ ಅಲ್ಲ. ತಾನು ಅಂದು ಯುದ್ಧ ಮಾಡಲಿಚ್ಛಿಸಿದ ಬಯಕೆಯನ್ನು ತನ್ನ ಪ್ರಭು ಈ ದ್ವಾಪರ ಯುಗದಲ್ಲಿ ಅವತರಿಸಿ ಈ ಮೂಲಕ ಈಡೇರಿಸಿದ್ದಾನೆಂದು ಅರಿತು ಕೃಷ್ಣನ ಮುಂದೆ ಶರಣಾದ. ಕೃಷ್ಣನು ತನ್ನ ರಾಮಾವತಾರದ ದರ್ಶನ ನೀಡಿದ ಬಳಿಕ ತನ್ನ ಮಗಳಾದ ಜಾಂಬವತಿಯನ್ನು ಕೃಷ್ಣನಿಗೆ ವಿವಾಹ ಮಾಡಿಕೊಟ್ಟು ಶಮಂತಕ ಮಣಿಯನ್ನು ನೀಡಿ ಜಾಂಬವಂತನು ಅವರನ್ನು ಬೀಳ್ಕೊಟ್ಟನು. ಅರಮನೆಗೆ ಹಿಂದಿರುಗಿದ ಕೃಷ್ಣ ಯಾದವ ಕುಲದ ಸಮ್ಮುಖದಲ್ಲಿ ತಾನು ನಿರಪರಾಧಿ ಎಂದು ಸಾಬೀತುಪಡಿಸಿ ಸತ್ರಾಜಿತನಿಗೆ ಶಮಂತಕ ಮಣಿಯನ್ನು ಒಪ್ಪಿಸಲು ಸಲ್ಲದ ಅಪವಾದ ಮಾಡಿದ ತಪ್ಪಿನ ಪ್ರಾಯಶ್ಚಿತ್ತವಾಗಿ ತನ್ನ ಮಗಳಾದ ಸತ್ಯಭಾಮಾಳನ್ನು ಕೃಷ್ಣನಿಗೆ ಕೊಟ್ಟು ವಿವಾಹ ಮಾಡಿ ಶಮಂತಕ ಮಣಿಯನ್ನು ಬಳುವಳಿಯಾಗಿ ನೀಡಿದನು. ಆಗ ಅಲ್ಲಿಗೆ ಆಗಮಿಸಿದ ನಾರದ ಮಹರ್ಷಿಗಳು ನಡೆದುದರೆಲ್ಲದರ ಹಿಂದೆ ಶ್ರೀಕೃಷ್ಣನು ವಿನಾಯಕ ಚತುರ್ಥಿಯಂದು ಚಂದ್ರನನ್ನು ನೋಡಿರುವುದೇ ಕಾರಣವೆಂದು ಹೇಳಿದರು. ಏನಿದು, ಚಂದ್ರದರ್ಶನದಿಂದ ಅಪವಾದವೇ ಎಂದು ಪ್ರಶ್ನಿಸಿದ ಯಾದವರ ಪ್ರಶ್ನೆಗೆ ನಾರದನು, ಒಂದು ವಿನಾಯಕ ಚತುರ್ಥಿಯಂದು ಗಣೇಶನು ಭಕ್ತರ ಮನೆಗೆಲ್ಲ ತೆರಳಿ ತನಗೆ ನೀಡಿದ ಭಕ್ಷ್ಯಗಳನ್ನು ಹೊಟ್ಟೆ ತುಂಬ ಆಸ್ವಾದಿಸಿ ಇನ್ನೂ ಹಲವನ್ನು ತನ್ನ ಬಟ್ಟೆಯಲ್ಲಿ ಇಟ್ಟುಕೊಂಡು ಮೂಷಿಕನ ಮೇಲೆ ಕುಳಿತು ಹೋಗುತ್ತಿರುವಾಗ ತನ್ನ ಪ್ರಭು ಎಂದಿಗಿಂತ ಇಂದು ಸ್ವಲ್ಪ ಭಾರವೆನಿಸುತ್ತಿದ್ದಾರಲ್ಲ ಎಂದು ಮನಸ್ಸಲ್ಲೇ ಅಂದುಕೊಂಡು ಮುನ್ನಡೆಯುತ್ತಿದ್ದಾಗ ಮೂಷಿಕನು ಎಡವಿದನು. ಇದರ ಪರಿಣಾಮ ಕೆಳಗೆ ಬಿದ್ದ ವಿನಾಯಕನು ತನ್ನನ್ನು ಸಂಭಾಳಿಸಿಕೊಂಡು ಕೆಳಗೆ ಬಿದ್ದ ತಿನಿಸುಗಳನ್ನು ಪುನಃ ಹೆಕ್ಕಿ ಪಕ್ಕದಲ್ಲೇ ಹರಿಯುತ್ತಿದ್ದ ಹಾವಿನಿಂದ ತನ್ನ ಹೊಟ್ಟೆಯ ಬಳಿ ಕಟ್ಟುಕೊಂಡನು. ಆದರೆ ಅಲ್ಲೊಬ್ಬ ಈ ವಿಚಿತ್ರವನ್ನು ನೋಡುತ್ತಾ ಇದ್ದ. ಅವನೇ ಚಂದ್ರದೇವ. ತನ್ನ ಸೌಂದರ್ಯದ ಬಗ್ಗೆ ಬಹಳ ಅಹಂಕಾರ ಹೊಂದಿದ ಆತ, ಇದೇನಿದು ಮನುಷ್ಯ ದೇಹ, ಆನೆಯ ಮುಖ, ದೊಡ್ಡ ಹೊಟ್ಟೆ, ಆ ಹೊಟ್ಟೆಯ ಮೇಲೆ ಹಾವು, ಇವೆಲ್ಲವನ್ನು ಹೊತ್ತುಕೊಂಡು ಹೋಗಲು ಪುಟ್ಟ ಇಲಿ, ಇವನ್ನೆಲ್ಲ ಕಂಡ ಚಂದ್ರನು ಜೋರಾಗಿ ನಗತೊಡಗಿದನು. ಇತ್ತ ತಾನು ಬಿದ್ದದನ್ನು ಯಾರು ನೋಡಲಿಲ್ಲ ತಾನೆ ಎಂದು ಇಲಿಯನ್ನೇರಿ ಹೊರಟ ಗಜಾನನಿಗೆ ಚಂದ್ರನ ನಗುವನ್ನು ನೋಡಿ ತಾಳಲಾರದ ಕೋಪ ಬಂತು. ಚಂದ್ರ, ನಿನ್ನ ರೂಪದ ಕುರಿತು ನಿನಗೆ ಅಹಂಕಾರ ತಾನೆ? ಇಂದಿನ ದಿನ ಯಾರು ನಿನ್ನನ್ನು ನೋಡಿರುವರೋ ಅವರಿಗೆ ಸಲ್ಲದ ಅಪವಾದ ಬರಲಿ. ಅಲ್ಲದೆ ಇಂದಿನಿಂದ ನೀನು ಯಾರ ಕಣ್ಣಿಗೂ ಕಾಣದಂತೆ ಕಣ್ಮರೆಯಾಗು ಎಂದು ಶಪಿಸಿದನು. ಆದರೆ ಚಂದ್ರನಿಲ್ಲದಿದ್ದರೆ ಸೃಷ್ಟಿಯ ಸಮತೋಲನವೇನಾಗಬೇಡ. ಚಂದ್ರನು ದೇವತೆಗಳನ್ನೊಡಗೂಡಿ ಕ್ಷಮೆಯಾಚಿಸಿದಾಗ ಶಾಂತನಾದ ಗಣೇಶನು ಶಾಪ ಹಿಂಪಡೆಯಲಾಗುವುದಿಲ್ಲ, ಆದರೆ ಶಾಪದ ತೀವ್ರತೆ ಕಡಿಮೆ ಮಾಡಬಹುದು. ಎಂದಿಗೂ ಅಲ್ಲದೆ ಹದಿನೈದು ದಿನಗಳಿಗೊಮ್ಮೆ ನೀನು ಕಣ್ಮರೆಯಾಗಿ ಮತ್ತೆ ಆಕಾಶದಲ್ಲಿ ರಾರಾಜಿಸು ಎಂದು ಹೇಳಿದನು. ಚಂದ್ರ ಪೂರ್ಣ ರೂಪದಲ್ಲಿದ್ದ ದಿನವನ್ನು ಹುಣ್ಣಿಮೆ ಹಾಗೂ ಚಂದ್ರ ಪೂರ್ಣ ರೂಪದಲ್ಲಿ ಕಣ್ಮರೆಯಾದ ದಿನವನ್ನು ಅಮಾವಾಸ್ಯೆ ಎನ್ನಲಾಗುತ್ತದೆ. ಅದರ ಹೊರತಾಗಿ ಜನರು ಸಂಕಷ್ಟ ಬಗೆಹರಿಸುವ ಸಲುವಾಗಿ ಸಂಕಷ್ಟ ಚತುರ್ಥಿ ವ್ರತವನ್ನಾಚರಿಸಿ ನಿನ್ನ ದರ್ಶನದ ಬಳಿಕವೇ ಭೋಜನ ಗ್ರಹಣದ ಮೂಲಕ ವ್ರತವನ್ನು ಸಂಪನ್ನಗೊಳಿಸಲಿ ಎಂದು ವರವನಿತ್ತನು. ನಾರದರು ಕಥೆಯನ್ನು ಮುಗಿಸುತ್ತಿದ್ದಂತೆ ಯಾದವರಲ್ಲೊಬ್ಬ, ಹಾಗಾದರೆ ವಿನಾಯಕ ಚತುರ್ಥಿಯಂದು ಚಂದ್ರನನ್ನು ನೋಡಿದ ಪಕ್ಷದಲ್ಲಿ ಆ ಶಾಪದ ವಿಮೋಚನೆ ಏನು ಎಂದು ಕೇಳಿದನು.
ಆಗ.
ನಾರದರು, ನಾನು ಹೇಳಿದ ಈ ಕಥೆಯನ್ನು ಯಾರು ಕೇಳುತ್ತಾರೋ ಹಾಗೆಯೇ ಸಿಂಹ ಪ್ರಸೇನ ವದಿತ್ ಸಿಂಹೋ ಜಾಂಬವತಾ ಹತಃ ಸುಕುಮಾರ ಕಮಾರೋದಿಹಿ ತವ ಹ್ಯೇಷ ಸಮಂತಕಃ ಈ ಸ್ತೋತ್ರವನ್ನು ಪಠಿಸುವ ಮೂಲಕ ಪರಿಹಾರವನ್ನು ಕಂಡುಕೊಳ್ಳಬಹುದು ಎಂದರು. ಇದಾಗಿತ್ತು ಚಂದ್ರನಿಗೆ ಸಿಕ್ಕ ಶಾಪ ಹಾಗೆ ಅದರ ವಿಮೋಚನೆಯ ಕಥೆ. ವಿಧಿ ಹಾಗೂ ಕಾಲಚಕ್ರ ನಡೆಸುವ ಲೀಲೆ ಅದೆಷ್ಟು ರೋಮಾಂಚಕ. ಇದರ ಬಗ್ಗೆ ನಿಮ್ಮದೇ ಅಭಿಪ್ರಾಯಗಳನ್ನು ಕಾಮೆಂಟ್ ಮೂಲಕ ತಿಳಿಸಿ. ಹಾಗೆ ಸಬ್ಸ್ಕ್ರೈಬ್ ಮಾಡುವ ಮೂಲಕ ಇನ್ನೂ ಹೆಚ್ಚಿನ ವಿಡಿಯೋ ಮಾಡಲು ಪ್ರೋತ್ಸಾಹಿಸಿ. Swadista Samskriti ಚಾನೆಲ್ ವತಿಯಿಂದ ಎಲ್ಲರಿಗೂ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು.